ನಾಳೆನೇ ಹಿಂದೂ ರಾಷ್ಟ್ರ ಆಗಬಹುದು ಅನ್ನುವಂಥ Mohan Bhagwat ಅವರ ಹೇಳಿಕೆ ಹೇಗೆ ಭಾರತದ ಜಾತ್ಯತೀತ ಸಂವಿಧಾನದ ಮೂಲ ತತ್ವಗಳಿಗೆ ಬೆದರಿಕೆಯಾಗಿದೆ?
One will be sufficient if it is long enough. So, if earnestly 142 crore people of India start doing this, I think tomorrow morning, Hindu Rashtra. But if we don't, then no one can tell how much it will take. But definitely it will happen because we are at it. Till completion we will be at it.
ಸ್ವಾತಂತ್ರ್ಯ ಬಂದು 78 ವರ್ಷಗಳಾದ್ರೂ ಕೂಡ RSS ಯಾಕೆ ನೋಂದಾಯಿಸಿಕೊಂಡಿಲ್ಲ ಮತ್ತೆ ಅದನ್ನು ಕೂಡ ಯಾಕೆ ಸಮರ್ಥಿಸಿಕೊಳ್ಳಲಾಗ್ತಾ ಇದೆ? ವ್ಯಕ್ತಿಗಳ ಸಮೂಹ ಅಂತ ಕರೆದುಕೊಳ್ತಾ ಎಲ್ಲಾ ಕಾನೂನು ಹೊಣೆಗಾರಿಕೆಯಿಂದ ಅದು ಯಾಕೆ ತಪ್ಪಿಸ್ಕೊಳ್ತಾ ಇದೆ? ರಾಜಕೀಯೇತರ ಸಂಸ್ಥೆ ಅಂತ ಹೇಳ್ಕೊಳ್ಳುವಲ್ಲಿನ RSS ಬೂಟಾಟಿಕೆ ಏನು? ಭಾರತದಲ್ಲಿನ ಪ್ರತಿಯೊಂದು ಧಾರ್ಮಿಕ ಮತ್ತೆ ದತ್ತಿ ಟ್ರಸ್ಟ್ ಆರ್ಥಿಕ ಪಾರದರ್ಶಕತೆ ಕಾನೂನನ್ನು ಪಾಲಿಸಬೇಕಾಗಿರುವಾಗ RSS ಮಾತ್ರ ವಿನಾಯಿತಿ ಪಡೆಯೋದು ಯಾಕೆ? ಮಾಡೋದೆಲ್ಲಾನು ಹಾಳ ರಾಜಕೀಯನೇ ಆದ್ರೂ ಕೂಡ ತಮ್ಮದು ರಾಜಕೀಯ ಸಂಘಟನೆ ಅಲ್ಲ ಅಂತ ಹೇಳ್ಕೊಳ್ಳೋದು ಎಂಥ ವಂಚನೆ ಇದು? ಮತ್ತೆ RSS ಬಗ್ಗೆ, ಅದರ ನೋಂದಾವಣೆಯ ಬಗ್ಗೆ, ಹಾಗೆ ಹಿಂದೂ ರಾಷ್ಟ್ರದ ಬಗ್ಗೆ ಅದರ ಮುಖ್ಯಸ್ಥ Mohan Bhagwat ಅವರು ಮಾತನಾಡಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಬೆಂಗಳೂರಿನಲ್ಲಿ RSS ಶತಮಾನೋತ್ಸವ ಅಂಗವಾಗಿ ನಡೆದಂತಹ ಕಾರ್ಯಕ್ರಮದಲ್ಲಿ Mohan Bhagwat ಹೇಳಿದಂಥ ಮಾತುಗಳು ಈಗ ಚರ್ಚೆ ಆಗ್ತಾ ಇವೆ. ಒಂದು ಕಡೆ ಸಂಘವನ್ನ ಟೀಕೆ ಮಾಡೋರಿಗೆ ಸಮಾಧಾನ ಹೇಳೋ ಹಾಗೆ, ಹಾಗೆ ಮತ್ತೊಂದು ಕಡೆಗೆ ತಮ್ಮ ನೆಲೆಯನ್ನ ಗಟ್ಟಿ ಮಾಡ್ಕೊಳ್ಳೋ ಹಾಗೆ ಆಡಿರುವಂತಹ ಅವ್ರ ಮಾತುಗಳು ಗಣರಾಜ್ಯದ ತತ್ವಗಳಿಗೇನೆ ವಿರುದ್ಧವಾಗಿವೆ. ಅವ್ರ ಮಾತುಗಳಲ್ಲಿ ಖಂಡಿತವಾಗಿಯೂ ಪಾರದರ್ಶಕತೆ ಅನ್ನೋದು ಇಲ್ಲ. ಅವ್ರದ್ದು ಯಥಾ ಪ್ರಕಾರದ ದ್ವಂದ್ವ ಶೈಲಿಯ ಮಾತುಗಳು ಅವಾಗಿವೆ. ಇನ್ನು ಅದಕ್ಕಿಂತಾನು ಹೆಚ್ಚು ಅಂತ ಅಂದ್ರೆ ಸಾಂವಿಧಾನಿಕ ಹೊಣೆಗಾರಿಕೆಯನ್ನೇ ಅವು ತಿರಸ್ಕರಿಸ್ತವೆ. 142 ಕೋಟಿ ಜನರು ಮನಸ್ಸು ಮಾಡಿದ್ರೆ ನಾಳೆನೇ ಭಾರತ ಹಿಂದೂ ರಾಷ್ಟ್ರ ಆಗ್ಬೋದು ಅಂತ ಭಾಗವತ್ ಹೇಳ್ತಾರೆ. ಈ ಹೇಳಿಕೆ ಮತ್ತೊಮ್ಮೆ ಅವರು ಬೂಟಾಟಿಕೆಯನ್ನೇ ಬಯಲು ಮಾಡುತ್ತೆ. ನೋಡೋದಿಕ್ಕೆ ಇದು ಜನರ ನಿರ್ಧಾರದ ಹಾಗೆ ಅನ್ನುವಂಥ ರೀತಿಯಲ್ಲಿದೆ. ಹಿಂದೂ ರಾಷ್ಟ್ರ ಆಗಬಹುದಾದಂತಹ ಸಾಧ್ಯತೆಗೆ ಪ್ರಜಾಪ್ರಭುತ್ವದ ವೇಷ ತೋರಿಸೋದಿಕ್ಕೆ ಅವ್ರು ನೋಡ್ತಾರೆ. ಆದ್ರೆ ಈ ಸೋಗಿನ ಹಿಂದೆ ಅವರ ಸಂವಿಧಾನ ವಿರೋಧಿ ನಿಲುವು ಮತ್ತೆ ಸಂವಿಧಾನ ಕೊಡುವಂತಹ ಬೆದರಿಕೆನೆ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಇನ್ನು ಭಾಗವತ ಮಾತಿಗೆ ಪ್ರತಿಕ್ರಿಯೆ ನೀಡಿರುವಂತಹ BK Hariprasad ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ ಎತ್ತಿದ್ದಾರೆ. ಭಾರತ ಹಿಂದೂ ರಾಷ್ಟ್ರನೋ ಜಾತ್ಯತೀತ ರಾಷ್ಟ್ರನೋ ಅನ್ನೋದು ದೇಶದ ಸಂವಿಧಾನದಲ್ಲಿ ಸ್ಪಷ್ಟವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ನೋಂದಣಿ ಇಲ್ಲದ RSS ಸಂಘಟನೆಯ ನಾಯಕರು ಹೇಳದ ತಕ್ಷಣ ದೇಶ ಹಿಂದೂ ರಾಷ್ಟ್ರ ಆಗೋದಿಕ್ಕೆ ಸಾಧ್ಯ ಇಲ್ಲ.
ದೇಶ ನಡೀತಾ ಇರೋದು ಸಂವಿಧಾನದ ತಳಹದಿಯ ಮೇಲೇನೆ ಹೊರತು ಮನುಸ್ಮೃತಿಯ ಪ್ರತಿಪಾದನೆಯ ಮೇಲಲ್ಲ ಅಂತ ಹರಿಪ್ರಸಾದ್ ಅವರು ಪ್ರತಿಪಾದಿಸಿದ್ದಾರೆ. ಇನ್ನು 142 ಕೋಟಿ ಜನರು ಅಂತ ಭಾಗವತ ಬಳಸಿರೋದು ಉದ್ದೇಶಪೂರ್ವಕ ತಂತ್ರದ ಹಾಗೇನೆ ಇದು ಕಾಣುತ್ತೆ. ಅಂದ್ರೆ ಇದು ಭಾರತದೇ ಭಾಗ ಆಗಿರುವಂತಹ ಮುಸ್ಲಿಮರು, ಕ್ರಿಶ್ಚಿಯನ್ರನ್ನ ಮತ್ತೆ ಸಿಖ್ಖರು, ಬೌದ್ಧರು, ಜೈನರು, ಪಾರ್ಸಿಗಳೆಲ್ಲರ ವಿಶಿಷ್ಟ ಗುರುತುಗಳನ್ನ ಅಳಿಸಿ ಹಾಕೋದಿಕ್ಕೆ ಯತ್ನಿಸುವಂತಹ ಸಂಘದ ಅಜೆಂಡವನ್ನ ಇಲ್ಲಿ ಅಡಗಿಸಿಕೊಂಡಿರುವಂತಹ ಮಾತಾಗಿದೆ ಇದು. ಭಾರತದಲ್ಲಿ ಅವರೆಲ್ಲರೂ ಕೂಡ ಹಿಂದೂಗಳಾದ್ರೆ ಇದೇ ನೆಲದಲ್ಲಿ ವಾಸಿಸ್ತಾ ಇರುವಂತಹ ಮುಸ್ಲಿಮರು, ಕ್ರಿಶ್ಚಿಯನ್ರು, ಜೈನರು, ಬೌದ್ಧರು, ಪಾರ್ಸಿಗಳು ಕೂಡ ಅವರು ಹಿಂದೂಗಳು ಅಂತ ಪರಿಗಣಿಸ್ತಾರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಹರಿಪ್ರಸಾದ್ ಅವರು ಎತ್ತಿದ್ದಾರೆ. ಹಿಂದೂ ರಾಷ್ಟ್ರದ ಕಲ್ಪನೆಯ ಬಗ್ಗೆ ಸ್ವತಃ RSSಗೆ ಗೊಂದಲ ಇರುವಾಗ ದೇಶವನ್ನ ಹಿಂದೂ ರಾಷ್ಟ್ರ ಅಂತ ದಾರಿ ತಪ್ಪಿಸ್ತಾ ಇರೋದು ಯಾಕೆ ಅಂತ ಅವ್ರು ಕೇಳಿದ್ದಾರೆ. ನಾಳೆನೇ ಹಿಂದೂ ರಾಷ್ಟ್ರ ಆಗ್ಬಿಡ್ಬಹುದು ಅನ್ನುವಂಥ ಭಾಗವತ್ ಅವ್ರ ಮಾತು ಅತ್ಯಂತ ಉಡಾಫೆಯ ಹೇಳಿಕೆ ಆಗಿದೆ. ಅದು ಭಾರತದ ಸಾಂವಿಧಾನಿಕ, ಜಾತ್ಯತೀತ ಮತ್ತೆ ಬಹುತ್ವದ ಮೂಲ ಸ್ವರೂಪವನ್ನೇ ರಾತ್ರೋರಾತ್ರಿ ಕೆಡಬಹುದು ಅನ್ನೋಂಥ ಒಂದು ಧಾಟಿಯಲ್ಲಿದೆ. ಹಾಗಾಗಿ ಅವ್ರ ಮಾತು ಪ್ರಜಾಪ್ರಭುತ್ವವನ್ನ ಗೌರವಿಸುವಂತ ರೀತಿಯಲ್ಲಿ ಇಲ್ಲ. ಬದಲಾಗಿ ಈ ವೈವಿಧ್ಯಮಯ ಏಕೀಕೃತ ಭಾರತದ ಕಲ್ಪನೆಯ ಬಗ್ಗೆನೇ ತೀವ್ರವಾಗಿರುವಂತಹ ಸಂಘ ಪರಿವಾರದ ಅಸಹನೆಯನ್ನ ಬಯಲಿಗೆ ತರುವಂತ ಹೇಳಿಕೆಯಾಗಿದೆ. ಭಾಗವತ್ ತಮ್ಮ ಮಾತಿನಲ್ಲಿ RSS ಯಾಕೆ ನೋಂದಾಯಿತವಾಗದೇ ಉಳಿದಿದೆ ಅನ್ನೋದನ್ನ ಕೂಡ ಅವರು ಸಮರ್ಥಿಸಿಕೊಂಡಿದ್ದಾರೆ. RSS 1925ರಲ್ಲಿ ಸ್ಥಾಪನೆ ಆಯಿತು. ಹಾಗಾದ್ರೆ ಬ್ರಿಟಿಷ್ ಸರ್ಕಾರದಲ್ಲಿ ನೋಂದಣಿ ಆಗಿರ್ಬೇಕಾಗಿತ್ತು ಅಂತ ಹೇಳ್ತೀರಾ? ಸ್ವತಂತ್ರದ ನಂತರ ಭಾರತ ಸರ್ಕಾರ ನೋಂದಣಿಯನ್ನ ಕಡ್ಡಾಯಗೊಳಿಸಲಿಲ್ಲ ಅಂತ ಭಾಗವತ್ ಅವರು ಹೇಳಿದ್ದಾರೆ. ಇದು ಖಂಡಿತವಾಗಿನೂ ಒಂದು ಬಾಲಿಶ ಹೇಳಿಕೆ ಮತ್ತೆ ನಿರ್ಲಜ್ಜವಾಗಿ ತಪ್ಪಿಸ್ಕೊಳ್ಳುವಂತ ಒಂದು ಹೇಳಿಕೆ.
As for the answer, it has been given umpteen times. But those who want to raise the questions, they go on repeating the questions. So, repeatedly we have to answer it. This is not the first time this point was raised. You know, Sangha started in 1925. So, do you expect us to register with the British government? Against whom our Sarsanghachalak was fighting at that time? Then after independence, the laws we have now in Swatantra Bharat, they do not make registration compulsory. The legal status is also given to unregistered body of individuals. So we are categorized as body of individuals and we are a recognized organization. So Income Tax Department asked us to pay income tax and there was litigation. Income Tax Department said, the court said, this is a body of individual. And our Guru Dakshina was exempted from that income tax.
We were banned thrice. So government has recognized. If we were not there, whom they banned? And each time courts resolved the ban, they dismissed the ban and made RSS a legal organization. So many times questions are asked in assembly, in parliament, statements are given, pro or anti-RSS. All this is not without recognition. Legally, factually, we are an organization. We are not unconstitutional. We are within that constitution. Our status, legal status is within that constitution. So we need not register. Many things are there which are not registered. Even Hindu Dharma is not registered.
Hariprasad ಅವರು ಹೇಳಿರೋ ಹಾಗೆ ಬ್ರಿಟಿಷರ ಪರವಾಗಿದ್ದವರು ಬ್ರಿಟಿಷರ ಕಾಲದಲ್ಲಿ ನೋಂದಣಿ ಆಗದೇ ಇರೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ. ಆದ್ರೆ ಸಂವಿಧಾನದಡಿಯಲ್ಲಿ ಕಾನೂನಿಗೆ ಗೌರವ ಕೊಟ್ಟು ನೋಂದಣಿ ಮಾಡ್ಕೊಳ್ಳದೆ ಕಾನೂನನ್ನೇ ಧಿಕ್ಕರಿಸೋದು ಯಾಕೆ ಅನ್ನೋದ್ರ ಬಗ್ಗೆ RSS ಉತ್ತರ ನೀಡಬೇಕಾಗಿದೆ ಅಂತ ಹರಿಪ್ರಸಾದ್ ಅವರು ಹೇಳ್ತಾರೆ. 78 ವರ್ಷಗಳಿಂದಾನು ಭಾರತ ಸರ್ಕಾರದ ಕಾನೂನುಗಳ ಅಡಿಯಲ್ಲಿ ನೋಂದಾಯಿಸೋದಕ್ಕೆ ಅದು ಯಾಕೆ ನಿರಾಕರಿಸಿದೆ ಅನ್ನೋದು ಈಗಿನ ಪ್ರಶ್ನೆ ಆಗಿದೆ. ನೋಂದಣಿ ಕಡ್ಡಾಯ ಆಗಿರ್ಲಿಲ್ಲ ಅನ್ನೋದೇ ಒಂದು ಸುಳ್ಳಿನ ನಾಟಕ. ಅದು ಅಸ್ತಿತ್ವದಲ್ಲಿರೋದು ಕಡ್ಡಾಯ ಅಲ್ಲದೆ ಇದ್ರೂ ಕೂಡ ಒಂದು ಸಂಸ್ಥೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವಾಗ ನಿಧಿ ಸಂಗ್ರಹ, ಆಸ್ತಿ ಹೊಂದೋದು ಮತ್ತೆ ಸ್ಪಷ್ಟ ಕಾನೂನಿನ ಒಂದು ಚೌಕಟ್ಟಿನ ಅಡಿಯಲ್ಲಿ ತೆರಿಗೆ ಪ್ರಯೋಜನ ಪಡೆಯೋದಕ್ಕೆ ಬಯಸಿದ್ರೆ ನೋಂದಾಯಿಸಿಕೊಳ್ಳೋದು ಸಂಪೂರ್ಣವಾಗಿ ಕಡ್ಡಾಯನೇ. ಆದ್ರೆ ನೋಂದಣಿ ಕಡ್ಡಾಯವಾಗಿರ್ಲಿಲ್ಲ ಅಂತ ಹೇಳ್ತಾ ಎಲ್ಲದಕ್ಕೂ ಅವರು ರಿಯಾಯಿತಿಯನ್ನ ಬಯಸ್ತಾ ಇರೋ ಹಾಗೆ ಕಾಣುತ್ತೆ. ಸಂಘವನ್ನ ವ್ಯಕ್ತಿಗಳ ಸಮೂಹ ಅಂತ ವರ್ಗೀಕರಿಸಲಾಗಿದೆ ಅಂತ ಅವ್ರು ಹೇಳ್ತಾರೆ. ನಾವು ಮಾನ್ಯತೆ ಪಡೆದ ಸಂಸ್ಥೆಯಾಗಿದ್ದು ಆದಾಯ ತೆರಿಗೆ ಇಲಾಖೆ ಮತ್ತೆ ನ್ಯಾಯಾಲಯಗಳು RSS ಅನ್ನ ವ್ಯಕ್ತಿಗಳ ಸಮೂಹ ಅಂತ ಪರಿಗಣಿಸಿವೆ ಮತ್ತೆ ಸಂಸ್ಥೆಗೆ ಆದಾಯ ತೆರಿಗೆಯಿಂದ ವಿನಾಯಿತಿಯನ್ನ ನೀಡಲಾಗಿದೆ ಅಂತ ಭಾಗವತ್ ಹೇಳ್ತಾರೆ. ಇಲ್ಲಿ ವ್ಯಕ್ತಿಗಳ ಸಮೂಹ ಅನ್ನೋದೇ ಅಸ್ಪಷ್ಟವಾಗಿದೆ. ಒಂದು ಸಣ್ಣ ಕ್ಲಬ್ ಅಥವಾ ಸ್ಥಳೀಯ ಸಮಿತಿಗಾದ್ರೆ ಆ ರೀತಿ ಹೇಳಬಹುದು. ಆದ್ರೆ ಲಕ್ಷಾಂತರ ಸದಸ್ಯರನ್ನ ಹೊಂದಿರುವ, ದೇಶದ ಪ್ರತಿಯೊಂದು ಮೂಲೆಯಲ್ಲಿಯೂ ಕೂಡ ಇರುವಂತಹ ಮತ್ತೆ ಪ್ರಜಾಸತ್ತಾತ್ಮಕ ಸರ್ಕಾರದ ಮೇಲೇನೆ ಹಿಡಿತಾ ಇರುವಂತಹ RSS ತನ್ನನ್ನ ತಾನು ವ್ಯಕ್ತಿಗಳ ಸಮೂಹ ಅನ್ನೋದರ ಒಂದು ಮರೆಯಲ್ಲಿ ನಿಲ್ಲಿಸೋದಕ್ಕೆ ಬಯಸ್ತಾ ಇರೋದು ವಿಪರ್ಯಾಸ. ಇದು ರಾಷ್ಟ್ರಕ್ಕೆ ಅದು ಮಾಡುವಂತ ಒಂದು ಅತಿ ವ್ಯವಸ್ಥಿತ ವಂಚನೆಯಾಗಿದೆ. ಈ ರೀತಿ ಹೇಳ್ಕೊಳ್ಳೋ ಮೂಲಕ ಅದು ಯಾವುದೇ ಕಾನೂನು ಜವಾಬ್ದಾರಿಗಳಿಲ್ಲದೆಯೂ ಇಲ್ಲಿನ ರಾಜಕೀಯದಲ್ಲಿ ತಲೆ ಹಾಕೋದಕ್ಕೆ ಅವಕಾಶ ಮಾಡಿಕೊಂಡಿದೆ. ಅಂದ್ರೆ ಯಾವುದೇ ಹೊಣೆಗಾರಿಕೆ ಇಲ್ಲ, ಆದ್ರೆ ಸಂಪೂರ್ಣ ಅಧಿಕಾರ ಇದೆ ಅದಕ್ಕೆ. ಈ ರೀತಿ ಪಾರದರ್ಶಕವಾಗಿ ಇಲ್ಲದೆ ಇರೋದು ಹಲವು ಪ್ರಶ್ನೆಗಳನ್ನ ಹುಟ್ಟಾಕುತ್ತೆ. RSS ತನ್ನ ಸ್ವಯಂ ಸೇವಕರು ನೀಡುವಂತಹ ದೇಣಿಗೆಗಳ ಮೂಲಕ ಕಾರ್ಯವನ್ನ ನಿರ್ವಹಿಸುತ್ತೆ ಅಂತ Mohan Bhagwat ಅವರು ಹೇಳೋದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಈ ಸ್ವಯಂ ಸೇವಕರು ಯಾರು ಮತ್ತೆ ಅವರನ್ನ ಹೇಗೆ ಗುರುತಿಸಲಾಗುತ್ತೆ ಅಂತ ಅವ್ರು ಕೇಳಿದ್ದಾರೆ. ನೀಡಲಾದಂತಹ ದೇಣಿಗೆಗಳ ಪ್ರಮಾಣ ಮತ್ತೆ ಸ್ವರೂಪ ಏನು, ಅದನ್ನ ಯಾವ ವಿಧಾನಗಳ ಮೂಲಕ ಸ್ವೀಕರಿಸಲಾಗುತ್ತೆ ಅಂತ ಕೇಳಿದ್ದಾರೆ.
RSS ಪಾರದರ್ಶಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ತನ್ನದೇ ಆದ ನೋಂದಾಯಿತ ಗುರುತಿನಡಿಯಲ್ಲಿ ದೇಣಿಗೆಗಳನ್ನ ಯಾಕೆ ತೆಗೆದುಕೊಳ್ಳೋದಿಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ನೋಂದಾಯಿತ ಘಟಕವಾಗದೇ ಇರುವಾಗ RSS ತನ್ನ ಹಣಕಾಸು ಮತ್ತೆ ಸಾಂಸ್ಥಿಕ ಸ್ವರೂಪವನ್ನ ಹೇಗೆ ಉಳಿಸ್ಕೊಳ್ಳುತ್ತೆ ಅನ್ನೋದು ಅವ್ರ ಮತ್ತೊಂದು ಪ್ರಶ್ನೆ ಆಗಿದೆ. ಇಲ್ಲಿ ಪೂರ್ಣ ಸಮಯದ ಪ್ರಚಾರಕರಿಗೆ ಯಾರು ವೇತನವನ್ನ ನೀಡ್ತಾರೆ ಮತ್ತೆ ಸಂಸ್ಥೆಯ ದಿನನಿತ್ಯದ ವೆಚ್ಚಗಳನ್ನ ಯಾರು ಪೂರೈಸ್ತಾರೆ? ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳು, ಅಭಿಯಾನಗಳು ಮತ್ತೆ ಪ್ರಚಾರ ಚಟುವಟಿಕೆಗಳಿಗೆ ಹೇಗೆ ಹಣಕಾಸನ್ನು ಒದಗಿಸಲಾಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಸ್ವಯಂ ಸೇವಕರು ಸ್ಥಳೀಯ ಕಚೇರಿಗಳಿಂದ ಸಮವಸ್ತ್ರ ಅಥವಾ ವಸ್ತುಗಳನ್ನು ಖರೀದಿ ಮಾಡಿದಾಗ ಈ ಹಣವನ್ನ ಎಲ್ಲಿ ಲೆಕ್ಕ ಹಾಕಲಾಗತ್ತೆ? ಸ್ಥಳೀಯ ಕಚೇರಿಗಳು ಮತ್ತೆ ಇತರ ಮೂಲ ಸೌಕರ್ಯಗಳನ್ನ ನಿರ್ವಹಿಸುವಂತಹ ವೆಚ್ಚವನ್ನ ಯಾರು ಭರಿಸ್ತಾರೆ? ಈ ಪ್ರಶ್ನೆಗಳು ಪಾರದರ್ಶಕತೆ ಮತ್ತೆ ಹೊಣೆಗಾರಿಕೆಯ ಮೂಲಭೂತ ಸಮಸ್ಯೆಯನ್ನ ಒತ್ತಿ ಹೇಳ್ತವೆ ಅಂತ ಖರ್ಗೆ ಅವರು ಹೇಳ್ತಾರೆ. ಭಾರತದಲ್ಲಿರುವಂತಹ ಪ್ರತಿಯೊಂದು ಧಾರ್ಮಿಕ ಅಥವಾ ದತ್ತಿ ಸಂಸ್ಥೆ ಆರ್ಥಿಕ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳೇಬೇಕಾದಾಗ RSS ಇಂಥ ಹೊಣೆಗಾರಿಕೆಯಿಂದ ಯಾಕೆ ಹೊರಗಿದೆ ಅನ್ನೋದು ಪ್ರಿಯಾಂಕ್ ಖರ್ಗೆ ಅವ್ರ ಪ್ರಶ್ನೆ ಆಗಿದೆ. ಇತರ ಸಂಸ್ಥೆಗಳನ್ನ ಫಂಡ್ ನೆಪದಲ್ಲಿ ಬೆನ್ನಟ್ಲಾಗತ್ತೆ ಮತ್ತೆ ಅವುಗಳ ಪರವಾನಗಿಗಳನ್ನ ರದ್ದುಗೊಳಿಸಲಾಗತ್ತೆ. ಆದ್ರೆ RSSಗೆ ಮಾತ್ರ ಇದೆಲ್ಲದರಿಂದನೂ ರಿಯಾಯಿತಿ ಯಾಕೆ ಅನ್ನೋದೇ ಪ್ರಶ್ನೆ ಈಗ. ಅದು ದೊಡ್ಡ ಮೊತ್ತದ ಪತ್ತೆ ಹಚ್ಚಲಾಗದ ಹಣದ ಹರಿವು ಸಂಘದೊಳಗಿರುವಾಗ ಈ ಪ್ರಶ್ನೆಗಳು ಬಹಳ ಮುಖ್ಯವಾಗ್ತವೆ. ಆದಾಯ ತೆರಿಗೆ ತನ್ನನ್ನು ವ್ಯಕ್ತಿಗಳ ಸಮೂಹ ಅಂತ ಗುರುತಿಸುತ್ತೆ ಮತ್ತೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ ಅಂತ ಹೇಳ್ಕೊಳ್ಳೋದು ಸಮರ್ಥನೆ ಆಗೋದಿಲ್ಲ. ಬದಲಾಗಿ ಅದೊಂದು ಹಗರಣದ ನೆರಳಿನ ಸುಳಿವನ್ನ ಕೊಡುತ್ತೆ. ಅವ್ರದೇ ಬಿಜೆಪಿ ಸರ್ಕಾರ RSSನ ಅಪಾರದರ್ಶಕತೆಗೆ ತೇಪೆ ಹಚ್ಚುತ್ತಾ ಇದೆ ಮತ್ತೆ ರಕ್ಷಿಸೋದಿಕ್ಕೆ ನಿಂತಿದೆ ಅನ್ನೋದನ್ನೇ ಇದು ಸಾಬೀತುಪಡಿಸುತ್ತೆ. ಇನ್ನು ರಾಜಕೀಯವನ್ನ ನಿಯಂತ್ರಿಸೋದಿಲ್ಲ ಅನ್ನುವಂತಹ Mohan Bhagwat ಅವರ ಹೇಳಿಕೆಗೂ ಕೂಡ ಕಟು ಟೀಕೆ ಬಂದಿದೆ. ಇದು ಅವರ ಹಸಿ ಹಸಿ ಸುಳ್ಳಿಗೆ ನಿದರ್ಶನ ಅಂತ BK Hariprasad ಹೇಳಿದ್ದಾರೆ. ರಾಜಕೀಯ ನಿಯಂತ್ರಣ ಇಲ್ಲ ಅನ್ನೋದಾದ್ರೆ ಬಿಜೆಪಿಯನ್ನ ನಿಯಂತ್ರಣ ಮಾಡ್ತಾ ಇರೋದು ಯಾರು? ಯಾರು ಬಾಲಂಗೋಚೆ ಹಾಗೆ ಬಿಜೆಪಿ ವರ್ತಿಸುತ್ತೆ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ ಅಲ್ವಾ ಅಂತ ಅವ್ರು ಕೇಳಿದ್ದಾರೆ. ಇನ್ನು ಆ ಸಂಘಟನೆಯ ಮುಖ್ಯಸ್ಥರೇ ಸುಳ್ಳುಗಳನ್ನ ಹೆಣೆಯುವಾಗ ಸಂಘ ಪರಿವಾರ ಸುಳ್ಳನ್ನ ಹೇಳದೇ ಇರೋದಕ್ಕೆ ಸಾಧ್ಯನಾ ಅಂತ ಹರಿಪ್ರಸಾದ್ ಕಿಡಿಕಾರಿದ್ದಾರೆ. RSS ಹೇಗೆ ರಾಜಕೀಯವನ್ನ ನಿಯಂತ್ರಿಸುತ್ತೆ ಅನ್ನೋದು ನಮಗೆಲ್ಲ ಕಾಣ್ತಾನೆ ಇದೆ. ಬಿಜೆಪಿ ಅನ್ನೋದು ಸಂಘದ ರಾಜಕೀಯ ಭಾಗಕ್ಕಿಂತ ಹೆಚ್ಚೇನೂ ಅಲ್ಲ. ಪ್ರಧಾನಿ, ಗೃಹ ಸಚಿವರು, ಕ್ಯಾಬಿನೆಟ್ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯಪಾಲರು ಎಲ್ಲರೂ ಕೂಡ RSSನ ಸ್ವಯಂ ಸೇವಕರೇ ಆಗಿದ್ದಾರೆ. ಬಿಜೆಪಿಯೊಳಗೆ ಸಂಘಟನಾ ಕಾರ್ಯದರ್ಶಿಗಳಾಗುವವರು RSSನ ಜನರೇ ಆಗಿರ್ತಾರೆ. ಅಲ್ಲಿಂದಾನೇ ಅವರನ್ನ ಈ ಹುದ್ದೆ ಹೊಣೆಯನ್ನು ವಹಿಸಿ ಕಳಿಸಲಾಗಿರತ್ತೆ. ಇನ್ನು ಪಕ್ಷದೊಳಗೆ ನಿಜವಾದ ಅಧಿಕಾರ ಹೊಂದಿರುವ ಅವರು ವರದಿ ಮಾಡ್ಕೊಳ್ಳೋದು ಬಿಜೆಪಿ ಅಧ್ಯಕ್ಷರಿಗಲ್ಲ, ಬದಲಾಗಿ ನಾಗ್ಪುರದಲ್ಲಿರುವಂತಹ RSSನ ಪ್ರಧಾನ ಕಚೇರಿಗೆ ಅವರು ರಿಪೋರ್ಟ್ ಮಾಡ್ಕೊಳ್ತಾರೆ. ರಾಜಕೀಯದ ಮೇಲೆ ಹಿಡಿತವನ್ನ ಹೊಂದಿಲ್ಲ ಅನ್ನುವಂಥ ಭಾಗವತ್ ಅವರ ಹೇಳಿಕೆ ಅವರು ತಪ್ಪಿಸಿಕೊಳ್ಳುವಂತಹ ಒಂದು ಆಟದ ಭಾಗನೇ ಆಗಿದೆ. ಅವರಿಗೆ ರಾಜಕೀಯ ಹೊಣೆಗಾರಿಕೆ ಬೇಡ, ಆದ್ರೆ ಸಂಪೂರ್ಣ ರಾಜಕೀಯ ಅಧಿಕಾರವನ್ನ ಚಲಾಯಿಸೋದಕ್ಕೆ ಸಂಘ ಬಯಸುತ್ತೆ. ಹಾಗಾಗಿ ಸಂಘ ಚುನಾವಣೆಯ ಹಂಗಿಲ್ಲದ ಒಂದು ಸರ್ಕಾರ ಆಗಿರತ್ತೆ.
ಇಡೀ ದೇಶಕ್ಕೇನೆ ಸ್ಪಷ್ಟವಾಗಿ ಈ ಒಂದು ನಾಟಕ ಕಾಣಿಸ್ತಾ ಇದ್ರು ಕೂಡ Mohan Bhagwat ತರದ ಜನರು ಪರಮ ಪ್ರಾಮಾಣಿಕರ ಸೋಗನ್ನ ಹಾಕೊಂಡು ತತ್ವ ಹೇಳ್ತಿರೋದು ಮಾತ್ರ ಹಾಸ್ಯಾಸ್ಪದ ಆಗಿದೆ. ಇನ್ನು ಅದಕ್ಕಿಂತನೂ ಹೆಚ್ಚಾಗಿ ಅದು ಒಂದು ಅತಿ ಕುತಂತ್ರದ ನಡೆಯಾಗಿದೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.